ಕರ್ನಾಟಕ ರಾಜ್ಯ ಕನ್ನಡ ಉಳಿಸಿ ಬೆಳೆಸಿ ಅಭಿಯಾನ ಇದರ ವತಿಯಿಂದ ಕನ್ನಡ ಮನಸ್ಸುಗಳ ಬೃಹತ್ ಸಂಗಮವಾಗಿ ರಾಜ್ಯ ಸಮಾವೇಶ 2025 ಮತ್ತು ಅಭಿಯಾನದ ಅಂಗವಾಗಿ 12 ವರ್ಷದೊಳಗೆ 75 ಶಾಲೆಗಳಿಗೆ ನೀಡಿದ ಜಾರುಬಂಡಿ ಸಹಿತ ವಿವಿಧ ಕ್ರೀಡಾ ಚಟುವಟಿಕೆಗಳಿಗೆ ನೀಡಿದಂತಹ ಪ್ರೋತ್ಸಾಹದ 75ರ ಸಂಭ್ರಮ ಫೆ. 11ರಂದು ಮಧ್ಯಾಹ್ನ 2 ಗಂಟೆಗೆ ಮಂಗಳೂರು ಪುರಭವನದಲ್ಲಿ ನಡೆಯಲಿಕ್ಕಿದೆ ಎಂದು ಕರ್ನಾಟಕ ರಾಜ್ಯ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಪುತ್ತೂರು ತಾಲೂಕು ಅಧ್ಯಕ್ಷೆ, ನಿವೃತ್ತ ಶಿಕ್ಷಕಿ ವೇದಾವತಿ ಮತ್ತು ಕರ್ನಾಟಕ ರಾಜ್ಯ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಗೌರವಾಧ್ಯಕ್ಷರಾದ ಮೊಹಮ್ಮದ್ ಕುಕ್ಕುವಳ್ಳಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕನ್ನಡ ಶಾಲೆಯ ಅಸ್ತಿತ್ವಕ್ಕಾಗಿ ನಿರಂತರ ಹೋರಾಟ ಮಾಡುವ ಮೂಲಕ ಕಳೆದ ಹಲವಾರು ವರ್ಷಗಳಿಂದ ವಿವಿಧ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಇದೀಗ ಪುರಭವನದಲ್ಲಿ ಅಭಿಯಾನದ ಸಂಭ್ರಮ ನಡೆಯಲಿಕ್ಕಿದೆ. ಕಾರ್ಯಕ್ರಮದಲ್ಲಿ ರಾಜ್ಯದ 31 ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಂಭ್ರಮ, ಶಿಕ್ಷಕರಿಗೆ ಗುರುವಂದನೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಅಂಗವಿಕಲ ವಿದ್ಯಾರ್ಥಿಗಳಿಗೆ ವೀಲ್ ಚೇರ್ ವಿತರಣೆ, ಶ್ರವಣ ಯಂತ್ರ ವಿತರಣೆ, ಜೊತೆಗೆ ಸಾಧಕರಿಗೆ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಅಭಿಯಾನದ ಕ್ರಾಂತಿ ಗೀತೆಗಳಿಗೆ ಹೆಜ್ಜೆ ಹಾಕುವ ಯುವಶಕ್ತಿಯ ಕಲಾವೈಭವ ಕೂಡ ನೆರವೇರಲಿಕ್ಕಿದೆ. ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಶಾಸಕರಾದ ಸುರೇಶ್ ಕುಮಾರ್, ವೇದವ್ಯಾಸ್ ಕಾಮತ್ ಸಹಿತ ಹಲವಾರು ಮಂದಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಇನ್ನು ಕನ್ನಡ ಶಾಲೆ ಉಳಿಸುವಂತಹ ನಿಟ್ಟಿನಲ್ಲಿ ಹಲವು ರೀತಿಯಲ್ಲಿ ವಿವಿಧ ಚಟುವಟಿಕೆಗಳ ಮೂಲಕ ಪ್ರಯತ್ನವನ್ನ ಮಾಡಿದ್ದೇವೆ. ಮೂಲಭೂತ ಸೌಕರ್ಯವನ್ನ ಒದಗಿಸುತ್ತಿದ್ದೇವೆ. ಒಂದು ಶಾಲೆಯಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ, ಮತ್ತೊಂದು ಕಡೆ ವಿದ್ಯಾರ್ಥಿಗಳನ್ನ ಕನ್ನಡ ಶಾಲೆಗೆ ಸೇರಿಸುವಲ್ಲಿ ಪೋಷಕರ ಮನ ಪರಿವರ್ತನೆ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಸ್ಡಿಎಂಸಿ ಸದಸ್ಯರು ಅಭಿಯಾನಕ್ಕೆ ಪೂರ್ಣ ಸಹಕಾರವನ್ನ ನೀಡಬೇಕು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಗೌರವಾಧ್ಯಕ್ಷ ಮೊಹಮ್ಮದ್ ಕುಕ್ಕುವಳ್ಳಿ, ಗೌರವ ಸಲಹೆಗಾರ ನಾರಾಯಣ್ ರೈ ಕುಕ್ಕುವಳ್ಳಿ, ಮಾಧ್ಯಮ ವಕ್ತಾರ ಯೂಸುಫ್ ರೆಂಜಲಾಡಿ, ಖಜಾಂಚಿ ಅನಸೂಯ ಅವರು ಉಪಸ್ಥಿತರಿದ್ದರು.
ಇನ್ನು ನೃತ್ಯ ಸಂಭ್ರಮ, ಅಭಿಯಾನದ ಕ್ರಾಂತಿಗೀತೆಗಳಿಗೆ ಹೆಜ್ಜೆ ಹಾಕುವ ಯುವಶಕ್ತಿಯ ಕಲಾವೈಭವ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನಸಭಾ ಸಭಾಧ್ಯಕ್ಷರಾದ UT Khader ವಹಿಸಲಿಕ್ಕಿದ್ದಾರೆ. ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಚಿವರಾದ ದಿನೇಶ್ ಗುಂಡೂರಾವ್, ಶಾಸಕರಾದ ಸುರೇಶ್ ಕುಮಾರ್ ಮತ್ತು ವೇದವ್ಯಾಸ್ ಕಾಮತ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇತರ ಮುಖ್ಯಾಂಶ ಅಂತ ಹೇಳಿದರೆ, ನಾನು ಈಗಾಗಲೇ ಹೇಳಿದ ಹಾಗೆ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ವೀಲ್ಚೇರ್ ಹಾಗೂ ಶ್ರವಣಯಂತ್ರ ವಿತರಣೆ, ಸಾಧಕರಿಗೆ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಗುರುವಂದನೆ ಮತ್ತು ಪದಗ್ರಹಣ ಸಂಭ್ರಮ ಮತ್ತು ಪ್ರತಿಭಾ ಪುರಸ್ಕಾರ ನಡೀಲಿಕ್ಕಿದೆ. ಆದ್ದರಿಂದ ಈ ಒಂದು ವಿಜೃಂಭಣೆಯಿಂದ 11 ತಾರೀಕಿಗೆ ನಡೆಯುವಂಥ ಈ ಒಂದು ಅಭಿಯಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಕನ್ನಡ ಶಾಲೆಯ ಉಳಿವಿಗಾಗಿ ನಡೆಯುತ್ತಿರುವ ಈ ಕ್ರಾಂತಿಕಾರಿ ಸಮಾವೇಶ ಮತ್ತು ನೃತ್ಯ ವೈಭವಕ್ಕೆ ಮಾಧ್ಯಮ ಮಿತ್ರರು ಕೂಡ ಹೆಚ್ಚಿನ ಪ್ರಚಾರ ನೀಡಿ ಸಹಕರಿಸಬೇಕು ಅಂತ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಗೋಷ್ಠಿಗಳ.
ಏನಾದರೂ ಇದೆಯಾ ಮೇಡಮ್?
ಗೋಷ್ಠಿಗಳು ಇದರ ಬಗ್ಗೆ ಹಮ್ಮಿಕೊಂಡದ್ದೇನು ಇಲ್ಲ. ಗೋಷ್ಠಿಗಳು ಒಂದು 1000ದಿಂದ ಮೇಲ್ಪಟ್ಟು ಸೇರುವ ಒಂದು
ಒಂದು 1200.
ಈಗ 75 ವರ್ಷ ಆಯಿತು ಇದಕ್ಕೆ ಕನ್ನಡ ಶಾಲೆ
ನಿರೀಕ್ಷೆ.
ಅಲ್ಲ, 75 ಜಾರು ಕಂಬ ಅಂದರೆ ನಾವು ಎಲ್ಲ ಈ ಶಾಲೆಗಳಿಗೆ ಹೋಗಿ ಎಲ್ಲಿ ಮುಚ್ಚುವಂಥ ಪರಿಸ್ಥಿತಿ ಇರುವಂಥ ಆ ಶಾಲೆಯನ್ನು ಜಾರು ಕಂಬ ಒಂದು 1 ಲಕ್ಷದಿಂದ 75 ಜಾರು ಕಂಬ ವಿತರಣೆ, ಅದು ಈಗ 75 ಕೊಟ್ಟಾಗಿದೆ.
ಉಳಿಸಿ. 75ನೇ ಜಾರು ಕಂಬ. ಅಲ್ಲಲ್ಲ, ಇಲ್ಲಿ ನೀವು ಹೇಗೆ ಕೊಟ್ಟಿದ್ದೀರಿ ಗೊತ್ತಾ?
ಅಲ್ಲ, ಅಭಿಯಾನದ 75 ಸಂಭ್ರಮ ಅಂತ.
75ನೇ ಸಂಭ್ರಮದ ಅಂಗವಾಗಿ.
ಅದೇ ಅದರ ಸಂಭ್ರಮ, ಈ 75 ಜಾರು ಕಂಬ ಕೊಟ್ಟು ಅದೊಂದು ಸಂಭ್ರಮ, ಅದಕ್ಕೆ ಆ ತಿಥಿಯನ್ನು.
ಅದು
ಅಂದರೆ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಈ ಒಂದು ಇದರ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಅಡಿಯಲ್ಲಿ ವಿವಿಧ ಶಾಲೆಗಳಿಗೆ, ಅದರಲ್ಲೂ ಸರ್ಕಾರಿ ಶಾಲೆಗಳಿಗೆ ಜಾರುಬಂಡಿ ಮತ್ತು ಸೀಸೋ ಇಂಥ ಮಕ್ಕಳಿಗೆ ಆಡುವಂತಹ ಒಂದು ಇದನ್ನು ಆಟಿಕೆಗಳನ್ನು ಅವರು ಕೊಡ್ತಾ ಇದ್ದೇವೆ.
ಅಲ್ಲ, ಈಗ ಈ
ಅದರ ಸಂಭ್ರಮ ಅಂತೇಳಿ 75ರ ಸಂಭ್ರಮ.
ಅದೇ ಜಾರು ಬಂಡಿ.
75 ಶಾಲೆಗಳಿಗೆ ಕೊಟ್ಟಿದ್ದೇವೆ.
ಹಾಂ, 70 ಶಾಲೆ ಒಟ್ಟಿಗೆ ಕೊಟ್ಟು.
75 ಸರ್ಕಾರಿ ಶಾಲೆಗಳಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿದೆ.
ಈ ಕನ್ನಡ ಶಾಲೆ ಉಳಿಸಿ ಅಭಿಯಾನ ಬೆಳೆಸಿ ಅಭಿಯಾನ ಇದೆಯಲ್ಲ, ಅದು ಯಾವುದು ರಾಜ್ಯ ಸರ್ಕಾರ
ಅಲ್ಲ, ಕನ್ನಡ ಒಂದು ಅದು ಖಾಸಗಿಯಾಗಿ ಇದಕ್ಕೆ ಒಂದು 12 ವರ್ಷ ಆಯಿತು.
ಖಾಸಗಿಯಾಗಿ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷ ಆಯಿತು ಇದು ಬಂದು? ಎಷ್ಟು ವರ್ಷ? 12 ವರ್ಷ.
12 ವರ್ಷ ಆಯಿತು.
12 ವರ್ಷದಿಂದ ಈ ವರ್ಷದವರೆಗೆ ಎಷ್ಟು ಶಾಲೆಗಳ ಪರಿಸ್ಥಿತಿ ಹೇಗಿದೆ?
ಅದೇ ತುಂಬ ಎಲ್ಲ ಶಾಲೆ ಹದಗೆಟ್ಟಿದೆ. ಅಂದರೆ ನಾವು ಕೆಲವು ದಾನಿಗಳಿಂದ ಈಗ 75
ಅಲ್ಲಲ್ಲ, ನಾನು ಹೇಳುದು ಮೂಲಭೂತ ಸೌಕರ್ಯದ ಬಗ್ಗೆ ಅಲ್ಲ,
ಅಲ್ಲ
ಅದ ಮಕ್ಕಳ ಬಗ್ಗೆ ತುಂಬ ಕಡೆ, ಕೆಲವು ಕಡೆಯಲ್ಲಿ ಶಿಕ್ಷಕರಿಲ್ಲ, ಕೆಲವು ಕಡೆಯಲ್ಲಿ ಬೆಂಚುಗಳಿಲ್ಲ ಸರಿಯಾಗಿ ಕೂತ್ಕೊಳ್ಳುವಂಥ
ಮಕ್ಕಳ ಬಗ್ಗೆ.
ಅಲ್ಲ,
ಒಂದು.
ಸರ್ ನಾನು ಹೇಳ್ತಾ ಇರೋದು ಅಲ್ಲಿರುವ ಪೀಠೋಪಕರಣ ಮೂಲಭೂತ ಸೌಕರ್ಯಗಳಲ್ಲ.
ಹ್ಞೂ ಹ್ಞೂ
ನಾನು ಕೇಳ್ತಾ ಇರೋದು ಮಕ್ಕಳ ಸಂಖ್ಯೆಯನ್ನ ಎಲ್ಲಿ ವೃದ್ಧಿ ಮಾಡಲಾಗಿದೆ ಅಂತ ಕೇಳ್ತಾ ಇರೋದು. ಸರ್ಕಾರಿ ಇದು 12 ವರ್ಷ ಆಗಿದೆ
ಯಾಕೆಂದ್ರೆ ಇದ್ರ ಬಗ್ಗೆ ಅವ್ರು ಹೇಳಲಿಕ್ಕೆ ಪೂರಕ,
ನಮ್ಮ
ಸರ್.
ಇದ್ರ ಬಗ್ಗೆ ಹೋರಾಟ ಮಾಡುವವರ ಮಕ್ಕಳೆಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ತವರು. ಇವರು ಯಾರ ಮಕ್ಕಳು, ಕಂಡವರ ಮಕ್ಕಳು ಶಾಲೆಯಲ್ಲಿ ಉಳಿಬೇಕು ಅಂತ
ನನ್ನ
ಸರ್, ಒಂದು
ಹೇಳುವುದಾದ್ರೆ
ಪ್ರಶ್ನೆ ಇರುವುದು
ಒಂದು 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 ಶಾಲೆ ಉದಾಹರಣೆ ಹೇಳ್ತೇನೆ ಸರ್.
12 ವರ್ಷದಿಂದ ಏನು ಮಾಡಿದ್ದೀರಿ?
ಈಗ ಬೆಟ್ಟಂಪಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಟ್ಟಂಪಾಡಿ, ಅಲ್ಲಿ 7 ಮಕ್ಕಳಿದ್ದರು. ನಾವು ಅದನ್ನು ತೆಕ್ಕೊಂಡು ಈಗ 37 ಮಕ್ಕಳು, ನಾರಾಯಣ ರೈ ಕುಕ್ಕೊಳ್ಳಿ ಸರ್ ಅವರು ಅಲ್ಲಿ ಎಲ್ಲ ಅಂದರೆ ಮಕ್ಕಳು 7 ಇದ್ದದ್ದು 37 ಆಗಿದೆ.
ಅಲ್ಲಿ ಏನು ಮಾಡಿದ್ದೀರಿ ಸರ್? ಏನು ಮಾಡಿದ್ದೀರಿ? ಹೇಗೆ ತಗೊಂಡದ್ದು ಅಂದ್ರೆ
ಅಲ್ಲಿ ಪಾಯಿಂಟ್ ಆಗಿ ಎಲ್ಲ ಮನೆ ಮನೆಗೆ ಎಲ್ಲ SDMC ತಂಡವನ್ನು ಸೇರಿಸಿಕೊಂಡು ಮನೆ ಮನೆಗೆ ಭೇಟಿ ಮಾಡಿ ಅಲ್ಲಿಯ ಮಕ್ಕಳನ್ನು ನೀವು ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡಿಕೊಂಡಾಗ ಈಗ 37 ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ ಆಗುವಾಗ ಒಂದು 70 ಆಗುವ ಅಂದಾಜಿದೆ.
ಅಲ್ಲ ಸರಿ ಸರ್, ಈಗ ನೀವು ಬೆಟ್ಟಂಪಾಡಿಯಲ್ಲಿ ಮಾಡಿದಿರಿ, ನಾ ಹೇಳಿ ಎಕ್ಸಾಮ್ ನಾವು ಕೊಡ್ತೇವೆ.
ಹಾಂ, ಒಂದು ಎಕ್ಸಾಂಪಲ್ ಹೇಳಿದೆ, ಅದು ತುಂಬ ಕಡೆ ಇದೆ ಹಾಗೆ. ಹಾಂ,
ಬಜತ್ತೂರ್ನಂತ ಒಂದು ಶಾಲೆಯಲ್ಲಿ 70 ಮಕ್ಕಳಿದ್ದಲ್ಲಿ ಈಗ 250 ಮಕ್ಕಳಿದ್ದಾರೆ.
ಹೌದು ಹೌದು
ನಾನು ಹೇಳ್ತಾ ಇರೋದು ಅದಲ್ಲ, ಈ ಅಭಿಯಾನ ಇದೆಯಲ್ಲ, ಹಾರಾಡಿ ಶಾಲೆ, ಈ
ಹಾರಾಡಿ ಶಾಲೆಯಲ್ಲಿ ಇದ್ದಾರೆ.
ಹೌದು
ಅಭಿಯಾನದ ಒಂದು ಟೀಮ್ ಇದೆಯಲ್ಲ, ಇದು ಬರೀ ಬೆಟ್ಟಂಪಾಡಿ ಮತ್ತು ಒಂದಿಗೆ ಸೀಮಿತವಾ?
ಹೌದು. ಅಲ್ಲ ಅಲ್ಲ
ನಾನು ಹೇಳೋದು 12 ವರ್ಷದಲ್ಲಿ ನೀವು ಬಹುಶಃ ನನ್ನ ಲೆಕ್ಕದಲ್ಲಿ ಒಂದು ಕನಿಷ್ಠ 20ಕ್ಕಿಂತಲೂ ಹೆಚ್ಚು ಶಾಲೆಗಳನ್ನು ಈ ರೀತಿ ತಯಾರು ಮಾಡಬೇಕಿತ್ತು.
ತಯಾರು ಮಾಡಿದ್ದೇವೆ.
ಸರಿ ತಾನೇ?
ನಿಮಗೆ ನಾವೆಲ್ಲ ಎಲ್ಲಿ
ಪುತ್ತೂರಲ್ಲಿ 7 ಶಾಲೆ ಮುಚ್ಚಿ ಹೋಯ್ತು ಸರ್, 7 ಕನ್ನಡ ಶಾಲೆ ಮುಚ್ಚಿ ಹೋಯ್ತು ಪುತ್ತೂರು ತಾಲೂಕಲ್ಲಿ.
ಈಗ ರಾಜ್ಯದಲ್ಲಿ ಎಲ್ಲರಿಗೆ ತಲುಪಲಿಕ್ಕೆ, ಅದಕ್ಕೆ ಎಲ್ಲ ಕಡೆ ಜಿಲ್ಲೆಯಲ್ಲಿ ತಲುಪಬೇಕು ಎನ್ನುವ ಉದ್ದೇಶವನ್ನು ಇಟ್ಕೊಂಡು ಈಗ 31 ಜಿಲ್ಲೆಯ ಅಧ್ಯಕ್ಷರ ಪದಗ್ರಹಣ ನಡಲಿಕ್ಕೆ ಇದೆ ಇದೇ ಕಾರ್ಯಕ್ರಮದಲ್ಲಿ.
ಬಾಕಿದು ಬಿಡಿ.
ಈಗ ವಿಟ್ಲದಲ್ಲಿ ಒಂದು 6 ಶಾಲೆಗೆ ಹೋಗಿ ನಾವೇ ಅಲ್ಲಿ ಎಲ್ಲ ಅಭಿಯಾನ ಮಾಡಿ ಆ ಒಂದು ಕಾರ್ಯಕ್ರಮ ಮಾಡಿ ನಾವೇ ಮಾಡಿದ್ದು ಕಾರ್ಯಕ್ರಮ.
ತಲುಪಿದ್ರೆ ಇದರ ಅಭಿವೃದ್ಧಿ ಆಗ್ತದೆ.
ಅದರಲ್ಲಿ ಎಲ್ಲ ಊರಿನವರನ್ನು ಎಲ್ಲರನ್ನು ಸೇರಿಸಿಕೊಂಡು ಅವರ ಯಾವ ಯಾವ ತೊಂದರೆಗಳಿವೆ, ಮೂಲಭೂತ ತೊಂದರೆಗಳಿವೆ, ಕೆಲವದಕ್ಕೆ ನಾವು ಸ್ಪಂದನೆ ಮಾಡಿದ್ದೇವೆ.
ನೋಡಿ, ಕನ್ನಡ ಉಳಿಸಿ ಬೆಳೆಸುವವರಿಗೆ.